ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಬೇಳೆ ಸಾಂಬಾರು ಮಾಡೋದನ್ನು ತೋರಿಸಿದ್ದೀನಿ. ಏನೇನು ಸಾಮಗ್ರಿಗಳು ಬೇಕಂದರೆ ಕ್ಯಾರೆಟ್, ಕೊತ್ತಂಬರಿ, ಟೊಮ್ಯಾಟೊ, ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ, ಸೌತೆಕಾಯಿ ಹಾಗೂ ಒಣ ಮೆಣಸಿನ್ಕಾಯಿ, ಕರ್ರಿಕಾಳು, ಜೀರಿಗೆ, ಬೆಳ್ಳುಳ್ಳಿ ಹಾಗೂ ಪಾಲಕ್ ಸೊಪ್ಪು ಹಾಗೂ ಮೆಂತ್ಯ ಸೊಪ್ಪು ಹಾಗೂ ಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಿಶಿನ. ಇದೆಲ್ಲ ಸಾಮಗ್ರಿಗಳು ಬೇಳೆ ಸಾಂಬಾರು ಮಾಡೋದಕ್ಕೆ ಬೇಕಾಗುತ್ತೆ. ಸೊ ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡಿದ್ದೀವಿ ಹಾಗೂ ಅದಕ್ಕೆ ಪಾಲಕ್ ಸೊಪ್ಪು ಹಾಗೂ ಮೆಂತ್ಯ ಸೊಪ್ಪು ಎರಡನ್ನೂ ಕೂಡ ಹಾಕೋತಾ ಇದ್ದೀವಿ. ಅದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕೋತಾ ಇದ್ದೀವಿ. ಹಾಗೂ ಈಗ ಅದಕ್ಕೆ ಬೇಳೆನ ಹಾಕೋತಾ ಇದ್ದೀವಿ. ನಾವಿಲ್ಲಿ ಒಂದು ಕಪ್ ಆಗುವಷ್ಟು ಬೇಳೆನ ತೊಗೊಂಡಿದ್ದೀವಿ. ಬೇಳೆನೂ ಕೂಡ ತೊಳೆದು ಚೆನ್ನಾಗಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ವಿ. ಸೊ ಈಗ ಅದಕ್ಕೆ ನಾವು ಈರುಳ್ಳಿನ ಕೂಡ ಹಾಕೋತಾ ಇದ್ದೀವಿ. ಒಂದು ಸಣ್ಣ ಸೈಜ್ ಈರುಳ್ಳಿ ಒಂದಾದರೆ ಸಾಕು. ಹಾಗೂ ಕ್ಯಾರೆಟ್ನ ಹಾಕೋತಾ ಇದ್ದೀವಿ. ನಾವಿಲ್ಲಿ ಒಂದು ಕ್ಯಾರೆಟ್ನ ಹಾಕ್ಕೊಂಡಿದ್ದೀವಿ. ಈಗ ನಾವು ಅದಕ್ಕೆ ಸೌತೆಕಾಯಿನ ಕೂಡ ಹಾಕೋತಾ ಇದ್ದೀವಿ. ನಾವಿಲ್ಲಿ ಒಂದು ದೊಡ್ಡ ಸೌತೆಕಾಯಿಯಲ್ಲಿ ಅರ್ಧ ಸೌತೆಕಾಯಿನ ಹಾಕ್ಕೊಂಡಿದ್ದೀವಿ. ಹಾಗೂ ಈಗ ಅದಕ್ಕೆ ನಾವು ಮೆಣಸಿನ್ಕಾಯಿನ ಕೂಡ ಹಾಕೋತಾ ಇದ್ದೀವಿ. 2ರಿಂದ 3 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ ಹಾಗೂ 4 ಟೊಮ್ಯಾಟೊನ ಕೂಡ ತೊಗೊಂಡಿದ್ದೀವಿ. ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀವಿ. ಹಾಗೂ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕೋತಾ ಇದ್ದೀವಿ. ಇದೆಲ್ಲದನ್ನು ತರಕಾರಿ ಎಲ್ಲ ಮುಳುಗುವಷ್ಟು ನೀರನ್ನ ಕೂಡ ಹಾಕೋಬೇಕು. ಈಗ ಅದಕ್ಕೆ ನಾವು ಒಂದು ಸ್ಪೂನಷ್ಟು ಆಯಿಲ್ನ ಕೂಡ ಹಾಕೋತಾ ಇದ್ದೀವಿ. ಈಗ ಅದನ್ನು ಒಂದು ಕುಕ್ಕರಲ್ಲಿ 2ರಿಂದ 3 ವಿಸಿಲ್ ಹೊಡೆಸಿದ ನಂತರ ಈಗ ನೋಡ್ತಿರ್ಬೋದಲ್ವ, ಈಗ ಈ ರೀತಿ ಆಗಿದೆ. ಈಗ ಅದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀವಿ. ನಮ್ಮ ಕುಕ್ಕರಲ್ಲಿ 2ರಿಂದ 3 ವಿಸಿಲ್ ಹೊಡೆಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ ಬೇಳೆ ಎಲ್ಲ. ಸೊ ಈಗ ನಾವು ಅದಕ್ಕೆ ಒಗ್ಗರಣೆ ಕೊಟ್ಕೋತಾ ಇದ್ದೀವಿ. ಸೊ ಮೊದಲಿಗೆ ಈಗ ಆಯಿಲ್ನ ಹಾಕ್ಕೋತಾ ಇದ್ದೀವಿ.
ಈಗ ಅದಕ್ಕೆ ಕರಿಬೇವನ್ನ ಕೂಡ ಹಾಕೋತಾ ಇದ್ದೀವಿ. ಅದು ಎಣ್ಣೆ ಸ್ವಲ್ಪ ಕಾಯಬೇಕಲ್ವ, ಅದಕ್ಕೆ ಅದು ಕಾದ್ಮೇಲೆ ಅದಕ್ಕೀಗ ಕರಿಬೇವನ್ನ ಹಾಕೋತಾ ಇದ್ದೀವಿ. ಹಾಗೂ ಸ್ವಲ್ಪ ಕರೆಕಾಳು ಮತ್ತು ಜೀರಿಗೆ ಹಾಕೋತಾ ಇದ್ದೀವಿ. ಹಾಗೂ ಒಣ ಮೆಣಸಿನ್ಕಾಯಿನ ಹಾಕೋಬೇಕು. ಹಾಗೂ ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀವಿ. ಸುಲಿದಿಟ್ಕೊಂಡಿದ್ವಿ ಅದನ್ನು ಹಾಕೋತಾ ಇದ್ದೀವಿ. ಇದೆಲ್ಲದನ್ನು ಕೂಡ ಹಾಕ್ಕೊಂಡು ನಾವು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ಚಟಪಟ ಅಂದ ನಂತರ ನಾವು ಅದನ್ನೇ ಬೇಳೆ ಕುಕ್ಕರಲ್ಲಿ ವಿಸಿಲ್ ಹೊಡೆಸಿ ಇಟ್ಕೊಂಡಿದ್ವಲ್ವ, ಅದಕ್ಕೆ ಹಾಕೋಬೇಕು. ಸೊ ಈಗ ಅದು ನೋಡ್ತಿರ್ಬೋದಲ್ವ, ಚೆನ್ನಾಗಿ ಫ್ರೈ ಆಗಿದೆ ಒಗ್ಗರಣೆ ಎಲ್ಲ. ಸೊ ಈಗ ಅದನ್ನು ಆಗಲೇ ಕುಕ್ಕರಲ್ಲಿ ವಿಸಿಲ್ ಹೊಡೆಸಿ ಇಟ್ಕೊಂಡಿದ್ವಲ್ವ, ಅದಕ್ಕೆ ಆ ಒಂದು ಬೇಳೆ ಸಾಂಬಾರಿಗೆ ಹಾಕ್ತಾಯಿದ್ದೀವಿ. ಸೊ ಈ ರೀತಿ ಮಾಡಿದರೆ ನಿಮ್ಮ ಒಂದು ಯಮ್ಮಿಯಾಗಿರುವಂತಹ ಇದನ್ನು ನೀವು ಚಪಾತಿಗೂ ಸ್ವಲ್ಪ ತಿನ್ಬೋದು ಹಾಗೂ ರೈಸ್ಗೂ ಕೂಡ ತಿನ್ಬೋದು. ಹಾಗೂ ನಾವು ಅದನ್ನು ರೈಸ್ ಜೊತೆ ಮಾಡ್ಕೊಂಡಿದ್ವಿ. ಹಾಗೂ ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿನೂ ಕೂಡ ಇಟ್ಕೊಂಡು ನಾವು ಸರ್ವ್ ಮಾಡಿದ್ವಿ. ಹಾಗೂ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you all in the next vlog. Until then, take care. Bye bye.